ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ 130. ದುಷ್ಯಂತ್ ವಾಪಸ್ ಬರೋ ಅಷ್ಟರಲ್ಲಿ ಟೇಬಲ್ ಮೇಲೆ ಕಾಫಿ ಇಟ್ಟ ಧೃತಿ ಬಾಲ್ಕನಿಯಲ್ಲಿ ಅವಳಿಷ್ಟದ ಗಿಡಗಳಿಗೆ ನೀರು ಹಾಕ್ತಾ ಇದ್ಲು. ಕಾಫಿ ಹಿಡಿದು ಅವಳಿದ್ದಲ್ಲಿಗೆ ಬಂದ ದುಷ್ಯಂತ್, ಏನು ಮಿಸ್ಸಸ್ ದುಷ್ಗೆ ತುಂಬ ನಾಚಿಕೆ ಬಂದಂತೆ ಅನ್ನಿಸ್ತಾ ಇದೆ, ನೀವು ಇದೇ ರೀತಿ ನಾಚ್ಕೊಂಡ್ರೆ ನಿಮಗೆ ಕಷ್ಟ ಅಂತ ಹೇಳ್ತಾ ಅವಳ ತುಟಿ ಹತ್ರ ಕಾಫಿ ಕಪ್ ಹಿಡ್ದ. ಅವಳು ಕೂಡ ಮರು ಮಾತಾಡದೆ ಕಾಫಿಯನ್ನು ಕುಡಿದ್ಲು. ಇಬ್ಬರು ಪ್ರೀತಿ ಹಂಚ್ಕೊಂಡು ಕಾಫಿ ಕುಡಿದು ಮುಗಿಸಿದ್ರು. ಮುಂದೆ ಮಾರನೇ ದಿನಕ್ಕೆ ಕಾವ್ಯಳ ತಾಯಿಯ ಮೂರನೇ ದಿನದ ಹಾಲು ತುಪ್ಪ ಬಿಡೋ ಕಾರ್ಯ ಇತ್ತು. ಕಾವ್ಯಳಿಗೆ ತುಂಬ ಹತ್ತಿರದೋರು ಅಂತ ಇದ್ದಿದ್ದೇ ಅವಳ ಟ್ವಿನ್ ಸಿಸ್ಟರ್ ನವ್ಯ ಮತ್ತು ಧೃತಿ. ಅವರಿಬ್ಬರನ್ನೂ ಕೂಡ ಕರೀದೆ NGOಗೆ ಜ್ಯೋತಿ ಮತ್ತು ಸೌರಭ್ ಜೊತೆಗೆ ಬಂದಿದ್ಲು. ಸೌರಭ್ ಮಾತ್ರ ದುಷ್ಯಂತ್ ಮತ್ತು ನವ್ಯಾಳ ಗಂಡನಿಗೆ ಕಾಲ್ ಮಾಡಿ ವಿಷಯವನ್ನು ತಿಳಿಸಿದ್ದ. ಹಾಲು ತುಪ್ಪ ಕಾರ್ಯಕ್ಕೆ ರಾಜವಂಶಿ ಪರಿವಾರವೇ ಬಂದಿತ್ತು. ಜೊತೆಗೆ ನವ್ಯ ಮತ್ತು ಅವಳ ಗಂಡ ಕೂಡ ಬಂದಿದ್ರು. ಕಾವ್ಯಾಳ ದುಃಖದ ಕಟ್ಟೆ ಒಡೆದಿತ್ತು. ತನ್ನ ತಾಯಿಯನ್ನ ನೆನೆ ನೆನೆದು ಅಳ್ತಾ ಇದ್ಲು. ಧೃತಿ ಕೂಡ ಅಷ್ಟೇ ಜೋರಾಗಿ ಅಳ್ತಾ ಇದ್ದಳಾದರೂ ಕಾವ್ಯಾಳನ್ನ ತಬ್ಕೊಂಡು ಸಮಾಧಾನ ಕೂಡ ಮಾಡ್ತಾ ಇದ್ಲು. ಸೌರಭ್ ಬಂದು ಕಾವ್ಯಾಳನ್ನ ಕರ್ಕೊಂಡು ಹೋಗಿ ಹಾಲು ತುಪ್ಪ ಬಿಡೋ ಕಾರ್ಯವನ್ನ ಮುಗಿಸ್ದ. ಜೊತೆಗೆ ಬಂದಿದ್ದವರೆಲ್ಲರೂ ಕಾರ್ಯ ಮುಗಿಸಿ ಹೊರಡೋರಿದ್ರು. ಅಲ್ಲಿಗೆ ಬಂದ ಧೃತಿ ಕಾವ್ಯಾಳನ ತಪ್ಕೊಂಡು ಅತ್ಲು. ನಂತರ ಸಮಾಧಾನ ಮಾಡಿಕೊಂಡು, ಅಳ್ಬೇಡ ಕಾವ್ಯ, ಆಂಟಿ ಆಯಸ್ಸು ಇದ್ದಿದ್ದೇ ಅಷ್ಟು ಅಂತ ಅಂದ್ಕೋ. ಆಂಟಿ ಯಾವ ಟೈಮಲ್ಲಿ ಹೇಗೆ ಅಂತ ನಿನಗೂ ಗೊತ್ತಿತ್ತು ತಾನೇ, ಆದರೂ ನೀನೇ ಇಷ್ಟು ಕಂಗೆಟ್ಟರೆ ಹೇಗೆ ಹೇಳು? ಜ್ಯೋತಿ ಆಂಟಿ ಕೂಡ ತುಂಬಾ ಒಳ್ಳೆಯವರು ಕಣೆ, ನಿನ್ನನ್ನು ಸ್ವಂತ ಮಗಳಂತೆ ನೋಡ್ಕೋತಾರೆ ಅಂತ ಅನ್ನೋದಕ್ಕೆ ಯಾವ ಅನುಮಾನವೂ ಇಲ್ಲ. ಇನ್ನು ಸೌರಭ್ ಸರ್ ಕೂಡ ತುಂಬಾ ಒಳ್ಳೆಯವರು ಕಣೆ, ಅವರನ್ನು ಗಂಡ ಅಂತ ಸ್ವೀಕಾರ ಮಾಡಿ ಜೀವನವನ್ನು ನಿನ್ನ ತಾಯಿ ನಿನ್ನನ್ನು ಯಾವ ರೀತಿ ಖುಷಿಯಾಗಿರೋಕೆ ನೋಡ ಬಯಸ್ತಾ ಇದ್ರೋ ಹಾಗೆ ನೀನು ನಿನ್ನ ಜೀವನ ಮಾಡು ಅಂತ ಹೇಳಿ ಅವಳ ಬೆನ್ನನ್ನು ತಟ್ಟಿ ಧೈರ್ಯ, ಸಾಂತ್ವನ ಮತ್ತು ತನಗೆ ತಿಳಿದಷ್ಟು ಬುದ್ಧಿ ಹೇಳಿದ್ಲು ಧೃತಿ. ಆದರೆ ಧೃತಿಗೆ ಕಾವ್ಯ ತಾನು ಇಷ್ಟು ವರ್ಷ ಪ್ರೀತಿ ಮಾಡಿದ್ದು ಸೌರಭ್ನೇ ಅಂತ ತಿಳಿದ್ರೆ? ಎಲ್ಲರೂ ಅವರವರ ಮನೆಗೆ ಬಂದಾಗಿತ್ತು. ಧೃತಿಗೆ ಆಫೀಸ್ಗೆ ಹೋಗೋ ಮನಸ್ಸಿರಲಿಲ್ಲ. ಆದರೂ ಕರ್ತವ್ಯ ಕೈ ಬೀಸಿ ಕರಿತಾ ಇರೋವಾಗ ಕೈ ಕಟ್ಟಿ ಕೂತು ಕರ್ತವ್ಯಕ್ಕೆ ಮೋಸ ಮಾಡೋದು ಸರಿಯಲ್ಲ ಅಂತ ಒಲ್ಲದ ಮನಸ್ಸಿಂದಾನೇ ಆಫೀಸ್ಗೆ ಹೋದ್ಲು. ಆಫೀಸ್ಗೆ ಹೋದ ನಂತರ ಅವಳು ತನ್ನ ಕರ್ತವ್ಯದಲ್ಲಿ ಮುಳುಗಿ ತನ್ನ ನೋವನ್ನು ಮರೆಯುವಲ್ಲಿ ಯಶಸ್ವಿಯಾದ್ಲು ಕೂಡ. ಇತ್ತ ದುಷ್ಯಂತ್ ಆಫೀಸ್ಗೆ ಹೋಗಿ ಯಾವುದೋ ಫೈಲ್ ಬಿಟ್ಟು ಹೋಗಿದ್ದಕ್ಕೆ ಮನೆಗೆ ಬಂದಾಗ ಅವರ ಅಮ್ಮ ಗುಣಶೀಲ ಅವರು ತಮ್ಮ ಮಗನ ಹತ್ರ ಬಂದು, ದುಷ್, ನಿನ್ನ ಹತ್ರ ಮಾತಾಡಬೇಕಿತ್ತು ಕಣೋ ಅಂತಂದಾಗ, ಅದೇನು ಅಂತ ಹೇಳಿ ಮಾಮ್, ನನ್ನ ಹತ್ರನೂ ಮಾತಾಡೋಕೆ ಇಷ್ಟೆಲ್ಲ ಪೀಠಿಕೆ ಹಾಕಿ ಪರ್ಮಿಷನ್ ಕೇಳೋದನ್ನು ಯಾವಾಗಿಂದ ರೂಢಿ ಮಾಡ್ಕೊಂಡ್ರಿ ಕೇಳ್ದ ದುಷ್ಯಂತ್. ಹಾಗೇನಿಲ್ಲ ಕಣೋ, ಅದು ನಿನ್ನ ರಿಸೆಪ್ಷನ್ ಆದ ನಂತರ ಕಾವ್ಯಾಳ ತಾಯಿಗೆ ಹೀಗಾಯಿತು, ಇದರ ಮಧ್ಯೆ ನಿಮ್ಮ ಹನಿಮೂನ್ ಅಂತ ಹೇಳಿ ಸುಮ್ಮನಾದರು. ಅವರ ಮನಸ್ಸಲ್ಲಿ ಇನ್ನೂ ಇವರಿಬ್ಬರ ನಡುವೆ ಅಂತರ ಇದೆಯೇನೋ ಅನ್ನೋ ಸಣ್ಣ ಸಂಶಯ ಗುಣಶೀಲ ಅವರಿಗೆ. ಜೋರಾಗಿ ನಗುವ ದುಷ್ಯಂತ್, Mom, I can understand your situation. ನೀವು ಅಂದ್ಕೊಂಡಂತೆ ನನ್ನ ಮತ್ತು ಧೃತಿ ನಡುವೆ ಎಲ್ಲವೂ ಸರಿ ಇದೆ. ಅದು ಅಲ್ಲದೆ ಕಾವ್ಯ ತಾಯಿ ಧೃತಿಗೆ ಕಡಿಮೆ ಸಮಯದಲ್ಲಿ ತಾಯಿಯಂತೆ ಆಸರೆ ಆದವರು, ಪ್ರೀತಿ ತೋರಿಸಿದವರು. ಇಂತಹ ಸಮಯದಲ್ಲಿ ನಾನು ಅವಳನ್ನು ಬಲವಂತ ಮಾಡೋದು ತಪ್ಪು. ಅದು ಅಲ್ಲದೆ ಅವಳಿಗೆ ಆಫೀಸಲ್ಲಿ ತುಂಬಾ ಪೆಂಡಿಂಗ್ ವರ್ಕ್ಗಳು ಇದೆ. ಈ ಒಂದು ಪ್ರಾಜೆಕ್ಟ್ ಮುಗಿದ ನಂತರ ಅವಳು ವೈಭವ್ ದೇಶಪಾಂಡೆ ಸರ್ ಕಂಪನಿಯನ್ನು ಬಿಟ್ಟು ನಮ್ಮ ಕಂಪ್ನಿಗೆ ಬರ್ತಾಳೆ. ಇದೇ ಕಾರಣಕ್ಕೆ ನಾನು ಮತ್ತು ಅವಳು ಇನ್ನೂ ಅಂತರ ಕಾಯ್ಕೊಂಡಿರೋದು. ನಿಮಗೆ ಗೊತ್ತಾ ಮಾಮ್, ಅವಳನ್ನು ಕಾವ್ಯಾಳ ತಾಯಿಯ ಅಗಲುವಿಕೆಯ ಯೋಚನೆಯಿಂದ ಹೊರತರೋಕೆ ನಾನು ಎಷ್ಟು ಕಷ್ಟಪಡ್ತಾ ಇದ್ದೀನಿ ಅಂತ. ಅದು ಅಲ್ಲದೆ ಇನ್ನೂ ಸ್ವಲ್ಪ ದಿನಕ್ಕೆ ಸ್ವಿಟ್ಜರ್ಲ್ಯಾಂಡ್ ಹನಿಮೂನ್ಗೆ ಹೋಗೋ ಪ್ಲ್ಯಾನ್ ಕೂಡ ಇದೆ. ಹೇಗೆ ಗೊತ್ತಾ? ಅದೇ ಧೃತಿ ಮೊದಲು ಕೆಲಸ ಮಾಡ್ತಾ ಇದ್ಲಲ್ಲ ಅನ್ಸೂಯ ಆಂಟಿ, ಅವರು ಹನಿಮೂನ್ ಟಿಕೆಟ್ ಜೊತೆಗೆ ಪ್ಯಾಕೇಜ್ ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಇದರ ಜೊತೆ ಬೇರೆ ಕಡೆ ಹೋಗೋದಕ್ಕೆ ನಾನು ಕೂಡ ಪ್ಲ್ಯಾನ್ ಮಾಡಬೇಕು. ನನ್ನ ಹೆಂಡತಿಗೆ ಯಾವ ಪ್ಲೇಸಸ್ ಇಷ್ಟ ಅಂತ ತಿಳ್ಕೊಂಡು ಪ್ಲ್ಯಾನ್ ಮಾಡಬೇಕು. ಅಷ್ಟರಲ್ಲಿ ಅವಳನ್ನು ಈ ನೋವಿನಿಂದ ಹೊರತರಬೇಕು ಅಂತ ಹೇಳ್ದ ದುಷ್ಯಂತ್. ಎದೆ ಮೇಲೆ ಕೈ ಇಟ್ಟು ಅಬ್ಬಾ ಅಂತ ಸಮಾಧಾನದ ನಿಟ್ಟುಸಿರು ಬಿಟ್ಟ ಗುಣಶೀಲ ಅವರು, ನನಗೆ ನಿಜಕ್ಕೂ ಈಗ ಸಮಾಧಾನ ಆಗ್ತಾ ಇದೆ ಕಣೋ ಕಂದ. ಆದರೆ ಇಷ್ಟು ವರ್ಷದ ಹಾಗೆ ನಮ್ಮನ್ನು ಕಾಯಿಸಬೇಡಿ ಆಯಿತಾ? ಆದಷ್ಟು ಬೇಗ ನನ್ನನ್ನು ಮತ್ತು ನಿನ್ನ ಅಪ್ಪನನ್ನು ಅಜ್ಜ ಅಜ್ಜಿಗೆ ಪೋಸ್ಟ್ಗೆ ಕಳಿಸ್ಬೇಕು ಅಂತ ಛೇಡಿಸಿದ್ರು. ಸುಮ್ಮನೆ ಇರಿ ಮಾಮ್, ಇನ್ನು ತುಂಬ ಸಮಯ ಇದೆ ಅದಕ್ಕೆ. ನಾನು ಈಗ ಆಫೀಸ್ಗೆ ಹೋಗಬೇಕು. ನೋಡಿ, ಈ ಫೈಲ್ ಬಿಟ್ಟು ಹೋಗಿದ್ದೆ, ಅದಕ್ಕೆ ಬಂದಿದ್ದು ಅಂತ ಹೇಳಿ ಫೈಲ್ ತಗೊಂಡು ಹೋದ ದುಷ್ಯಂತ್. ಹಾಲು ತುಪ್ಪ ಕಾರ್ಯ ಆದ ನಂತರ ಮನೆಗೆ ಬಂದ ಕಾವ್ಯ ರೂಮ್ ಸೇರಿದವಳು ಹೊರಗಡೆ ಬಂದಿರಲಿಲ್ಲ. ಜ್ಯೋತಿ ಅವರು ಊಟ ತಿಂಡಿ ಏನೇ ಕೊಟ್ಟರೂ ಬೇಡ ಅಂತ ಇದ್ಲು. ಬಲವಂತ ಮಾಡಿ ತುತ್ಕೊಟ್ರೆ ಸ್ವಲ್ಪ ತಿಂತಾ ಇದ್ಲು. ಇದನ್ನು ನೋಡಿದ ಸೌರಭ್ಗೆ ಅವಳನ್ನು ಗಟ್ಟಿಯಾಗಿ ತಬ್ಬಿ, ನಾನು ನಿಜಕ್ಕೂ ನಿನ್ನನ್ನು ತುಂಬಾ ಪ್ರೀತಿ ಮಾಡ್ತಾ ಇದ್ದೀನಿ ಕಣೆ, ಮುದ್ದು ಹುಡುಗಿ, ನಿನ್ನ ಪ್ರೀತಿ ನನ್ನ ದಡ್ಡ ತಲೆಗೆ ಅರ್ಥ ಆಗೋಕೆ ಇಷ್ಟು ವರ್ಷ ಬೇಕಾಯಿತು ಅಂತ ಹೇಳಬೇಕು ಅಂತ ಅನ್ನಿಸ್ತಾ ಇತ್ತು. ಆದರೆ ಈಗ ಅವನು ಏನೇ ಹೇಳಿದ್ರೂ ಅವಳು ಕೇಳೋ ಸ್ಥಿತಿಯಲ್ಲಿ ಇಲ್ಲ ಅಂತ ಸುಮ್ಮನಾದ. ತನ್ನವಳು ಊಟ ಮಾಡದ ಹೊರತು ಅವನು ಕೂಡ ಊಟ ಮಾಡ್ತಾ ಇರಲಿಲ್ಲ. ಮಾಡಿದ್ರೂ ಕಾವ್ಯಾಳಷ್ಟೇ ಸ್ವಲ್ಪ ಮಾತ್ರ ಊಟ ಮಾಡ್ತಾ ಇದ್ದ ಸೌರಭ್.
ಸೌರಭ್ನ ರೂಮಿಗೆ ಬಂದ ಜ್ಯೋತಿ ಅವರು ಮಗನ ತಲೆಯಲ್ಲಿ ಕೈಯಾಡಿಸ್ತಾ ಇದ್ರು. ಅಮ್ಮ ಅಂತ ಅವರ ಒಂದು ಕೈ ಹಿಡಿದು ಅವರ ಮಡಿಲಲ್ಲಿ ಮಲಗ್ದ ಸೌರಭ್. ಸೌರು, ನಿನ್ನ ಹತ್ರ ಒಂದು ವಿಷಯ ಕೇಳ್ತೀನಿ, ನಿಜ ಹೇಳು ಮಗ್ನೆ ಅಂತ ಕೇಳಿದ್ರು ಜ್ಯೋತಿ. ಯಾವತ್ತಿಗೂ ಅವರು ನೇರ ನೇರ ಮಾತುಗಳು, ಸುತ್ತಿ ಬಳಸಿ ಮಾತೆಲ್ಲ ಜ್ಯೋತಿಯವರ ಹತ್ರ ನಡೆಯೋದಿಲ್ಲ ಅಂತ ತಿಳಿದ ಸೌರಭ್, ಹೇಳಿ ಅಮ್ಮ ಅದೇನು ಅಂತ ಕೇಳ್ದ. ನಿನ್ನ ಮತ್ತು ಕಾವ್ಯ ನಡುವೆ ಏನು ನಡೀತಾ ಇದೆ ನಿಜ ಹೇಳು, ಯಾಕಂದರೆ ನನಗೆ ಈಗಾಗಲೇ ನಿಜ ತಿಳಿದಿದೆ, ಸುಳ್ಳು ಹೇಳೋ ವ್ಯರ್ಥ ಪ್ರಯತ್ನ ಮಾಡಬೇಡ. ಇಬ್ಬರ ನಡುವೆ ಯಾವ ವಿಷಯಕ್ಕೆ ಮನಸ್ತಾಪ? ಅವಳು ಕೂಡ ನಿನ್ನನ್ನು ಪ್ರೀತಿಸ್ತಾ ಇದ್ದಾಳೆ ತಾನೇ, ಮತ್ತ್ಯಾಕೆ ಈ ಅಂತರ? ಅವಳ ದುಃಖವನ್ನಾದರೂ ಹೊರಹಾಕೋಕೆ ನಿನ್ನ ಮಡಿಲು ನಿನ್ನ ಆಸರೆಯನ್ನು ಬಯಸ್ತಾ ಇಲ್ಲ ಅವಳು ಅಂತ ಕೇಳಿದ್ರು ಜ್ಯೋತಿ. ಅದು ಅಮ್ಮ ಅಂತ ಹೇಳಿದ ಸೌರಭ್ ದುಷ್ಯಂತ್ ಮನೆಯಲ್ಲಿ ಕಾವ್ಯ ಗಾರ್ಡನ್ ಹತ್ರ ಒಬ್ಬಳೇ ಮಾತಾಡ್ತಾ ಇದ್ದಿದ್ದನ್ನು ಹೇಳ್ದ. ಅದು ಅಲ್ಲದೆ ಅವಳು ಧೃತಿ ಮದುವೆಯ ನಂತರ ಅವಳ ತಾಯಿ ಅವಳಿಂದ ದೂರಾದ ನಂತರ ಒಬ್ಬಳೇ ಯಾವುದಾದ್ರೂ ದೂರದ ಊರಿಗೆ ಹೋಗ್ತೀನಿ, ನನ್ನ ಹೆಸರು ಕೂಡ ತಿಳಿದೇ ಇರೋ ಊರಿಗೆ ಹೋಗ್ತೀನಿ ಅಂತ ಮಾತಾಡ್ತಾ ಇದ್ಲು ಅಮ್ಮ. ಅದಕ್ಕೆ ನಾನು ಕೂಡ ದುಷ್ಯಂತ್ನ ಮದುವೆ ಮುಗಿದ ನಂತರ ಕಾವ್ಯ ಹತ್ರ ಹೋಗಿ ನನ್ನ ಪ್ರೀತಿಯನ್ನು ಹೇಳ್ಕೊಳ್ಳೋಣ ಅಂತ ನಿರ್ಧರಿಸಿದ್ದೆ. ಆದರೆ ಅವರ ರಿಸೆಪ್ಷನ್ ದಿನವೇ ಹೀಗೆ ಆಗೋಯ್ತು. ಹಾಗಾದರೆ ನಾನೇನು ಮಾಡಲಿ ಅಮ್ಮ? ಆಂಟಿ ಇನ್ನೊಂದು ದಿನ ಹೆಚ್ಚಿಗೆ ಬದುಕಿದ್ರೂ ನನಗೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ತನ್ನ ತಾಯಿಯ ಕೊನೆ ಆಸೆಗೆ ಕಟ್ಟು ಬಿದ್ದು ನೀವು ನನ್ನನ್ನು ಮದುವೆ ಆಗಿದ್ದೀರಿ ಅಂತ ನನ್ನ ಬಗ್ಗೆ ತಪ್ಪು ಅಭಿಪ್ರಾಯ ಹೊಂದಿದ್ದಾಳೆ ಅಮ್ಮ ಅಂತ ತನ್ನ ತಾಯಿಯ ಮಡಿಲಲ್ಲಿ ತಲೆ ಇಟ್ಟು ಕಣ್ಣೀರಾಗ್ತಾ ಸೌರಭ್. ಈ ವಿಷಯವನ್ನು ಕೇಳಿಸಿಕೊಳ್ಳಬೇಕಾದವರು ಮಾತ್ರ ತನ್ನ ತಾಯಿಯ ನೆನಪಲ್ಲೇ ನಿದ್ದೆಗೆ ಜಾರಿದ್ರು. ಹೋಗ್ಲಿ ಬಿಡು ಕಂದ, ನಿನ್ನ ಹಣೆಯಲ್ಲಿ ಹೀಗೆ ಆಗಬೇಕು ಅಂತ ಬರ್ದಿದ್ರೆ ಏನೂ ಮಾಡೋಕ್ಕಾಗಲ್ಲ. ಆದರೆ ನೀನು ಮಾತ್ರ ನಿನ್ನ ಪ್ರೀತಿಯನ್ನು ಆದಷ್ಟು ಬೇಗ ಅವಳಿಗೆ ತಿಳಿಸು ಮಗ್ನೆ. ನಿಜವಾದ ಪ್ರೀತಿಗೆ ಯಾವತ್ತೂ ಆ ದೇವರು ಮೋಸ ಮಾಡಲ್ಲ ಅಂತ ಸೌರಭ್ಗೆ ಸಮಾಧಾನ ಮಾಡಿದ್ರು. ಮನದಲ್ಲಿ ಮಾತ್ರ ಆದಷ್ಟು ಬೇಗ ನನ್ನ ಮಗನ ಜೀವನವನ್ನು ಸರಿ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ರು. ಅದು ಕೂಡ ತನ್ನ ಮಗನ ಅರಿವಿಗೆ ಬಾರದೆ. ಯಾಕಂದರೆ ನಾನು ಮಾತಾಡ್ತೀನಿ ಅಂದರೆ ಬೇಡ ಅಂತ ತಡೀತಾನೆ ಅಂತ ಗೊತ್ತು. ಅದಕ್ಕೆ ಈ ನಿರ್ಧಾರ ಮಾಡಿದ್ದಾರೆ ಜ್ಯೋತಿಯವರು. ಕಥೆ ಮುಂದುವರಿಯುತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಧನ್ಯವಾದಗಳು.